ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು ಹತ್ತನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಹತ್ತು ವೃತ್ತಗಳು. ಈ ಒಂದು ಅಧ್ಯಾಯದಲ್ಲಿ ನಾವು ಅಭ್ಯಾಸ ಹತ್ತು ಪಾಯಿಂಟ್ ಒಂದನ್ನು ಬಿಡಿಸೋಣ. ಪ್ರಶ್ನೆ ಸಂಖ್ಯೆ ಒಂದು, ವೃತ್ತವು ಹೊಂದಿರಬಹುದಾದ ಸ್ಪರ್ಶಕಗಳ ಸಂಖ್ಯೆ ಎಷ್ಟು? ಇದು ಒಂದು ಓ ಕೇಂದ್ರವುಳ್ಳ ವೃತ್ತವಾಗಿದೆ. ಈ ಪರಿಧಿಯ ಮೇಲೆ ಇಲ್ಲಿ ಒಂದು ನಾನು ಬಿಂದುವನ್ನು ಗುರುತಿಸಿದ್ದೇನೆ. ಇಲ್ಲಿ ಎ ಬಿ ಸ್ಪರ್ಶಕವನ್ನು ಎಳೆದಿದ್ದೇನೆ. ಅದೇ ರೀತಿ ಪರಿಧಿಯ ಮೇಲೆ ಇಲ್ಲಿ ಒಂದು ಬಿಂದುವನ್ನು ಗುರುತಿಸಿದ್ದೇನೆ. ಇಲ್ಲಿ ಎಲ್ ಎಂ ಸ್ಪರ್ಶಕವನ್ನು ಎಳೆದಿದ್ದೇನೆ. ಅದೇ ರೀತಿ ಪರಿಧಿಯ ಮೇಲೆ ಇಲ್ಲಿ ಒಂದು ನಾನು ಬಿಂದುವನ್ನು ಗುರುತಿಸಿದ್ದೇನೆ. ಇಲ್ಲಿ ಪಿ ಕ್ಯೂ ಸ್ಪರ್ಶಕವನ್ನು ಎಳೆದಿದ್ದೇನೆ. ಇಲ್ಲಿ ನಾವೇನಂತ ಹೇಳ್ಬೋದಂದ್ರೆ, ಪರಿಧಿಯ ಮೇಲಿನ ಪ್ರತಿಯೊಂದು ಬಿಂದುವಿನ ಬಿಂದುವಿನಲ್ಲೂ ಒಂದೊಂದು ಸ್ಪರ್ಶಕಗಳನ್ನು ಎಳೆಯಬಹುದು. ಆದ್ದರಿಂದ ಒಂದು ವೃತ್ತಕ್ಕೆ ಅನಂತ ಸ್ಪರ್ಶಕಗಳು ಇರುತ್ತವೆ. ಹಾಗಾಗಿ ನಾವು ಇಲ್ಲಿ ಏನಂತ ಬರಿಬೇಕಂದ್ರೆ, ವೃತ್ತವು ಹೊಂದಿರಬಹುದಾದ ಸ್ಪರ್ಶಕಗಳ ಸಂಖ್ಯೆ ಅನಂತ ಅಥವಾ ಅಪರಿಮಿತ ಅಂತೇಳಿ ಹೇಳ್ಬೋದು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಎರಡು, ಬಿಟ್ಟ ಸ್ಥಳ ತುಂಬಿರಿ. ಅದರಲ್ಲಿ ಒಂದನೇದ್ದು, ವೃತ್ತವನ್ನು ಸ್ಪರ್ಶಕವೊಂದು ಛೇದಿಸುವ ಬಿಂದುಗಳ ಸಂಖ್ಯೆ ಡ್ಯಾಶ್. ಇಲ್ಲಿ ನೀವು ಈ ಚಿತ್ರವನ್ನು ಗಮನಿಸಬಹುದು. ಇದು ಓ ಕೇಂದ್ರವುಳ್ಳ ವೃತ್ತವಾಗಿದೆ. ಎ ಬಿ ಅನ್ನೋದೊಂದು ಸ್ಪರ್ಶಕವಾಗಿದೆ. ಈ ಎ ಬಿ ಸ್ಪರ್ಶಕವು ವೃತ್ತದ ಪರಿಧಿಯ ಈ ಒಂದು ಬಿಂದುವಿನ ಮೂಲಕ ಛೇದಿಸಿಕೊಂಡು ಹೋಗಿದೆ. ಅಂದರೆ ವೃತ್ತದ ಪರಿಧಿಯ ಒಂದು ಬಿಂದುವಿನಲ್ಲಿ ಒಂದೇ ಒಂದು ಸ್ಪರ್ಶಕವು ಛೇದಿಸುತ್ತದೆ ಅಥವಾ ಹಾದು ಹೋಗುತ್ತದೆ. ಆದ್ದರಿಂದ ನಾವು ಏನಂತ ಹೇಳ್ಬೋದು, ವೃತ್ತವನ್ನು ಸ್ಪರ್ಶಕವೊಂದು ಛೇದಿಸುವ ಬಿಂದುಗಳ ಸಂಖ್ಯೆ ಒಂದು ಆಗಿರುತ್ತದೆ. ನೆಕ್ಸ್ಟ್ ಇದರಲ್ಲಿ ಎರಡನೇದು, ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ರೇಖೆಯೇ ಡ್ಯಾಶ್. ಈ ಚಿತ್ರವನ್ನು ನೀವು ಇಲ್ಲಿ ಗಮನಿಸಬಹುದು. ಓ ಕೇಂದ್ರವುಳ್ಳ ಒಂದು ವೃತ್ತವಾಗಿದೆ. ಇಲ್ಲಿ ಎ ಬಿ ಅನ್ನೋದೊಂದು ಸರಳ ರೇಖೆಯಾಗಿದೆ. ಈ ವೃತ್ತದ ಪರಿಧಿಯ ಒಂದು ಬಿಂದು ಮತ್ತು ವೃತ್ತದ ಪರಿಧಿಯ ಇನ್ನೊಂದು ಬಿಂದು, ಒಟ್ಟಾರೆ ಎರಡು ಬಿಂದುಗಳ ಮೂಲಕ ಈ ಎ ಬಿ ಸರಳ ರೇಖೆಯು ಛೇದಿಸಿಕೊಂಡು ಹೋಗಿದೆ. ಅಂದರೆ ಈ ಎರಡು ಬಿಂದುಗಳ ಮೂಲಕ ಸ ಹಾದು ಹೋಗಿರುವ ಒಂದು ಎ ಬಿ ಸರಳ ರೇಖೆಯನ್ನು ನಾವು ವೃತ್ತ ಛೇದಕ ಅಂತೇಳಿ ಕರಿತೀವಿ. ಆದ್ದರಿಂದ ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ರೇಖೆಯೇ ವೃತ್ತ ಛೇದಕವಾಗಿರುತ್ತದೆ. ನೆಕ್ಸ್ಟು ಮೂರನೇದು, ಒಂದು ವೃತ್ತವು ಹೊಂದಿರಬಹುದಾದ ಸಮಾಂತರ ಸ್ಪರ್ಶಕಗಳ ಗರಿಷ್ಠ ಸಂಖ್ಯೆ ಡ್ಯಾಶ್. ಇಲ್ಲಿ ನೀವು ಈ ಚಿತ್ರವನ್ನು ಗಮನಿಸಬಹುದು. ಓ ಕೇಂದ್ರವುಳ್ಳ ಒಂದು ವೃತ್ತವಾಗಿದೆ. ಇಲ್ಲಿ ಪಿ ಕ್ಯೂ ಮತ್ತು ಆರ್ ಎಸ್ಗಳು ಸ್ಪರ್ಶಕಗಳಾಗಿವೆ. ವೃತ್ತದ ಪರಿಧಿಯ ಒಂದು ಬಿಂದುವಿನಲ್ಲಿ ಪಿ ಕ್ಯೂ ಸ್ಪರ್ಶಕ ಮತ್ತು ವೃತ್ತದ ಇನ್ನೊಂದು ಬಿಂದುವಿನಲ್ಲಿ ಆರ್ ಎಸ್ ಆರ್ ಎಸ್ ಸ್ಪರ್ಶಕವು ಛೇದಿಸಿಕೊಂಡಿವೆ. ಇಲ್ಲಿ ವೃತ್ತದ ಮೇಲಿನ ಈ ಒಂದು ಬಿಂದು ಮತ್ತು ವೃತ್ತದ ಮೇಲಿನ ಈ ಒಂದು ಬಿಂದು ಅಭಿಮುಖವಾಗಿವೆ. ಹಾಗಾಗಿ ಪಿ ಕ್ಯೂ ಮತ್ತು ಆರ್ ಎಸ್ ಸ್ಪರ್ಶಕಗಳು ಒಂದಕ್ಕೊಂದು ಸಮಾಂತರವಾಗಿವೆ. ಅಂದರೆ ಪಿ ಕ್ಯೂಗೆ ಸಮಾಂತರ ಆರ್ ಎಸ್ ಆಗಿದೆ, ಆರ್ ಎಸ್ಗೆ ಸಮಾಂತರ ಪಿ ಎಸ್ ಪಿ ಕ್ಯೂ ಸ್ಪರ್ಶಕವಾಗಿದೆ. ಅದೇ ರೀತಿ ಈ ಒಂದು ಎ ಬಿ ಸ್ಪರ್ಶಕಕ್ಕೆ ಸಿ ಡಿ ಸ್ಪರ್ಶಕವು ಸಮಾಂತರವಾಗಿದೆ. ಅದೇ ರೀತಿ ಸಿ ಡಿ ಸ್ಪರ್ಶಕವು ಎ ಬಿ ಸ್ಪರ್ಶಕಕ್ಕೆ ಸಮಾಂತರವಾಗಿದೆ. ಅಂದರೆ ವೃತ್ತದ ಮೇಲಿನ ಯಾವುದೇ ಎರಡು ಬಿಂದುಗಳ ಮೂಲಕ ಹಾದು ಹೋಗುವ ಅಥವಾ ಛೇದಿಸುವ ಸರಳ ರೇಖೆಗಳು ಒಂದಕ್ಕೊಂದು ಸಮಾಂತರ ಸ್ಪರ್ಶಕಗಳು ಆಗಿರುತ್ತವೆ. ಆದ್ದರಿಂದ ಇಲ್ಲಿ ನಾವೇನಂತ ಹೇಳ್ಬೋದು ಅಂದರೆ, ಒಂದು ವೃತ್ತವು ಹೊಂದಿರಬಹುದಾದ ಸಮಾಂತರ ಸ್ಪರ್ಶಕಗಳ ಗರಿಷ್ಠ ಸಂಖ್ಯೆ ಎರಡು. ಬಿಟ್ಟ ಸ್ಥಳ ನಾಲ್ಕು. ಒಂದು ವೃತ್ತ ಸ್ಪರ್ಶಕ ಮತ್ತು ಒಂದು ವೃತ್ತ ಹೊಂದಿರುವ ಸಾಮಾನ್ಯ ಬಿಂದುವೇ ಡ್ಯಾಶ್. ಇಲ್ಲಿ ನೀವು ಈ ಚಿತ್ರವನ್ನು ಗಮನಿಸಬಹುದು. ಇಲ್ಲಿ ಓ ಕೇಂದ್ರವುಳ್ಳ ಒಂದು ವೃತ್ತವಾಗಿದೆ. ಈ ವೃತ್ತದ ಪರಿಧಿಯ ಮೇಲಿನ ಒಂದು ಬಿಂದು ಪಿ ಅನ್ನು ಗುರುತಿಸಿದ್ದೇನೆ ಮತ್ತು ಎ ಬಿ ಅನ್ನು ಒಂದು ಸ್ಪರ್ಶಕವನ್ನು ಎಳೆದುಕೊಂಡಿದ್ದೇನೆ. ಈ ಎ ಬಿ ಸ್ಪರ್ಶಕ ಮತ್ತು ವೃತ್ತ ಪರಿಧಿಯ ಈ ಒಂದು ಬಿಂದು, ಈ ಬಿಂದುವಿನ ಹೆಸರನ್ನು ನಾವು ಏನಂತೇಳಿ ಕೇಳಿದ್ದಾರೆ. ಈ ಬಿಂದುವಿನ ಹೆಸರು ಸ್ಪರ್ಶ ಬಿಂದು ಆಗಿರುತ್ತದೆ. ಆದ್ದರಿಂದ ಒಂದು ವೃತ್ತ ಸ್ಪರ್ಶಕ ಮತ್ತು ಒಂದು ವೃತ್ತ ಹೊಂದಿರುವ ಸಾಮಾನ್ಯ ಬಿಂದುವೇ ಸ್ಪರ್ಶ ಬಿಂದು ಆಗಿರುತ್ತದೆ. ನೆಕ್ಸ್ಟು ಮೇನ್ ಪ್ರಶ್ನೆ ಸಂಖ್ಯೆ ಮೂರು. ಐದು ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತಕ್ಕೆ ಪಿ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ ಪಿ ಕ್ಯೂ ಇದು ವೃತ್ತಕೇಂದ್ರ ಓದಿಂದ ಎಳೆದ ರೇಖೆಯನ್ನು ಕ್ಯೂ ಬಿಂದುವಿನಲ್ಲಿ ಸಂಧಿಸುತ್ತದೆ. ಓ ಕ್ಯೂ ಈಕ್ವಲ್ ಟು ಹನ್ನೆರಡು ಸೆಂಟಿಮೀಟರ್ ಆದರೆ ಪಿ ಕ್ಯೂ ಉದ್ದವು. ಇಲ್ಲಿ ಆಪ್ಷನ್ಸ್ ಕೊಟ್ಟಿದ್ದಾರೆ. ಎ ಹನ್ನೆರಡು ಸೆಂಟಿಮೀಟರ್, ಬಿ ಹದಿಮೂರು ಸೆಂಟಿಮೀಟರ್, ಸಿ ಎಂಟು ಪಾಯಿಂಟ್ ಐದು centimetre, D square root of ಒಂದೂರ ಹತ್ತೊಂಬತ್ತು ಸೆಂಟಿಮೀಟರ್. ಇದನ್ನ ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇಲ್ಲಿ ನಾನು ಪ್ರಶ್ನೆಯಲ್ಲಿ ಕೊಟ್ಟಂತಹ ಮಾಹಿತಿಗೆ ಅನುಗುಣವಾಗಿ ಈ ರೀತಿ ಒಂದು ಚಿತ್ರವನ್ನು ಬಿಡಿಸಿಕೊಂಡಿದ್ದೇನೆ. ಇದು ಓ ಕೇಂದ್ರವುಳ್ಳ ಒಂದು ವೃತ್ತವಾಗಿದೆ. ಪಿಯು ವೃತ್ತದ ಮೇಲೆ ಪರಿಧಿಯ ಮೇಲಿನ ಒಂದು ಬಿಂದುವಾಗಿದೆ. ಈ ಓ ಪಿಯು ವೃತ್ತದ ತ್ರಿಜ್ಯವಾಗಿದೆ. ಇದು ಓ ಪಿಯು ಐದು ಸೆಂಟಿಮೀಟರ್ ಆಗಿದೆ. ನಂತರ ಈ ಪಿ ಬಿಂದುವಿನಲ್ಲಿ ಒಂದು ಸ್ಪರ್ಶಕವನ್ನು ಎಳೆಯಲಾಗಿದೆ, ಅದೇ ಪಿ ಕ್ಯೂ ಸ್ಪರ್ಶಕವಾಗಿದೆ. ನಂತರ ಈ ಓ ವೃತ್ತ ಕೇಂದ್ರದಿಂದ ಈ ಒಂದು ಎಳೆದ ಸರಳ ರೇಖೆಯು ಕ್ಯೂ ಬಿಂದುವಿನಲ್ಲಿ ಸಂಧಿಸುತ್ತದೆ. ಆದ್ದರಿಂದ ಈ ಕ್ಯೂ ಪಿ ಕ್ಯೂ ಬೆಲೆ ಹನ್ನೆರಡು ಸೆಂಟಿಮೀಟರ್ ಆಗಿದೆ. ಇವಾಗ ನಾವು ಸ್ಪರ್ಶಕ ಪಿ ಕ್ಯೂನ ಉದ್ದವನ್ನು ಕಂಡುಹಿಡಿಯಬೇಕು. ನಮಗೆ ಈಗಾಗಲೇ ಗೊತ್ತಿದೆ, ಪ್ರಮೇಯ ಹತ್ತು ಪಾಯಿಂಟ್ ಒಂದು ಏನು ಹೇಳುತ್ತದೆ ಅಂದರೆ, ವೃತ್ತದ ಮೇಲಿನ ಯಾವುದೇ ಒಂದು ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಏನಾಗಿರ್ತದೆ ಅಂದರೆ ಲಂಬವಾಗಿರುತ್ತದೆ. ಹಾಗಾಗಿ ಇದು ಇಲ್ಲಿ ಲಂಬವಾಗಿರುತ್ತದೆ. ಈ ಒಂದು ತ್ರಿಜ್ಯವನ್ನು ಓ ಪಿ ಕ್ಯೂ ತ್ರಿಭುಜವನ್ನು ನಾವು ಲಂಬಕೋನ ತ್ರಿಭುಜ ಅಂತೇಳಿ ಹೇಳ್ಬೋದು. ಇಲ್ಲಿ ಈ ತೊಂಬತ್ತು ಡಿಗ್ರಿಗೆ ಅಭಿಮುಖವಾಗಿರುವ ಒಂದು ಬಾಹು ಏನಾಗಿರ್ತತಿ? ವಿಕರ್ಣ ಆಗಿರುತ್ತದೆ. ಅಂದರೆ ಪೈಥಾಗೊರಸ್ನ ಪ್ರಮೇಯದ ಪ್ರಕಾರ ವಿಕರ್ಣದ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಹಾಗಾಗಿ ಇಲ್ಲಿ ನಾವು ಪೈಥಾಗೊರಸ್ನ ಪ್ರಮೇಯವನ್ನು ಉಪಯೋಗಿಸಿಕೊಂಡು ಪಿ ಕ್ಯೂ ಉದ್ದವನ್ನು ಕಂಡುಹಿಡಿಯೋಣ. ಇಲ್ಲಿ ತ್ರಿಭುಜ ಒ ಪಿ ಕ್ಯೂನಲ್ಲಿ ಕೋನ್ ಪಿ ಈಕ್ವಲ್ ಟು ತೊಂಬತ್ತು ಡಿಗ್ರಿ ಆಗಿದೆ. ಪೈಥಾಗೊರಸ್ನ ಪ್ರಮೇಯದ ಪ್ರಕಾರ P Q square equal to O Q square minus O P square. ಇಲ್ಲಿ ಓ ಕ್ಯೂ ಅಂದರೆ ಹನ್ನೆರಡು ಇದೆ, ಸ್ಕ್ವೇರ್ ಇದೆ, ಹಾಗಾಗಿ ಹನ್ನೆರಡು ಸ್ಕ್ವೇರ್ ಅಂತ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಮೈನಸ್ಸು ಓ ಪಿ ಅಂದರೆ ಐದು ಸೆಂಟಿಮೀಟರ್ ಇದೆ, ಇಲ್ಲಿ ಸ್ಕ್ವೇರ್ ಇದೆ, ಹಾಗಾಗಿ ಐದು ಸ್ಕ್ವೇರ್ ಅಂತೇಳಿ ಬರ್ಕೊಂಡಿದ್ದೀನಿ. ಹನ್ನೆರಡು ಸ್ಕ್ವೇರ್ ಅಂದರೆ ಒಂದು ನೂರ ನಲವತ್ನಾಲ್ಕು ಮೈನಸ್ ಐದು ಸ್ಕ್ವೇರ್ ಅಂದರೆ ಇಪ್ಪತ್ತೈದು. ಒಂದು ನೂರ ನಲವತ್ನಾಲ್ಕರಲ್ಲಿ ಇಪ್ಪತ್ತೈದನ್ನು ಕಳೆದಾಗ ನಮಗೆ ಒಂದು ನೂರ ಹತ್ತೊಂಬತ್ತು ಬರುತ್ತದೆ. ಅಂದರೆ P Q square equal to ಒಂದು ನೂರ ಹತ್ತೊಂಬತ್ತು ಆಗುತ್ತದೆ. ಇದನ್ನು ವರ್ಗಗೊಳಿಸಿದಾಗ P Q equal to square root of ಒಂದು ನೂರ ಹತ್ತೊಂಬತ್ತು ಸೆಂಟಿಮೀಟರ್ ಆಗುತ್ತದೆ. ಕೊಟ್ಟಿರುವ ನಾಲ್ಕು ಆಪ್ಷನ್ಗಳಲ್ಲಿ ಆಪ್ಷನ್ ಡಿ ಸರಿಯಾದ ಉತ್ತರವಾಗಿದೆ.
ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ನಾಲ್ಕು, ವೃತ್ತವನ್ನು ರಚಿಸಿ. ಕೊಟ್ಟಿರುವ ರೇಖೆಗೆ ಸಮಾಂತರವಾಗಿರುವಂತೆ ವೃತ್ತಕ್ಕೆ ಒಂದು ರೇಖೆಯು ಸ್ಪರ್ಶಕ, ಮತ್ತೊಂದು ರೇಖೆಯು ಛೇದಕವಾಗಿರುವಂತೆ ಎರಡು ರೇಖೆಗಳನ್ನು ಎಳೆಯಿರಿ. ಇದನ್ನ ಯಾವ ರೀತಿ ರಚಿಸೋದಂತೇಳಿ ನೋಡೋಣ. ಇಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಂಥ ಮಾಹಿತಿಗೆ ಅನುಗುಣವಾಗಿ ಚಿತ್ರವನ್ನು ರಚಿಸೋಣ. ಇಲ್ಲಿ ಮೊದಲು ನಾನು ಒಂದು ಸರಳ ರೇಖೆಯನ್ನು ಎಳೆದುಕೊಳ್ಳುತ್ತೇನೆ. ಇದಕ್ಕೆ ನಾನು ಎ ಬಿ ಅಂತೇಳಿ ಗುರುತಿಸ್ತೇನೆ. ಇವಾಗ ಎ ಬಿ ಸರಳ ರೇಖೆಗೆ ಒಂದು ನಾವು ಲಂಬ ರೇಖೆಯನ್ನು ಎಳೆಯೋಣ. ಈ ಎ ಬಿ ಸರಳ ರೇಖೆಗೆ ಸಮಾಂತರವಾಗಿ ಈ ಲಂಬದ ಮೇಲೆ ಒಂದು ಸಮಾಂತರ ರೇಖೆಯನ್ನು ಎಳೆಯೋಣ.
ಇಲ್ಲಿ ಎ ಬಿ ಸರಳ ರೇಖೆಗೆ ನಾವು ಪಿ ಕ್ಯೂ ಸಮಾಂತರ ಸರಳ ರೇಖೆಯನ್ನು ಎಳೆದುಕೊಂಡಿದ್ದೇವೆ. ಈ ಪಿ ಕ್ಯೂ ಸಮಾಂತರ ರೇಖೆಗೆ ನಾವು ಇನ್ನೊಂದು ಸಮಾಂತರ ರೇಖೆಯನ್ನು ಎಳೆದುಕೊಳ್ಳೋಣ. ಇಲ್ಲಿ ಎ ಬಿ ಸರಳ ರೇಖೆಗೆ ನಾವು ಸಮಾಂತರವಾಗಿ ಪಿ ಕ್ಯೂ ಸರಳ ರೇಖೆಯನ್ನು ಎಳೆದುಕೊಂಡಿದ್ದೇವೆ. ಅದೇ ರೀತಿ ಈ ಪಿ ಕ್ಯೂಗೆ ಸಮಾಂತರವಾಗಿ ನಾನು ಆರ್ ಎಸ್ ಸರಳ ರೇಖೆಯನ್ನು ರಚಿಸಿದ್ದೇನೆ. ಇಲ್ಲಿ ನಾನು ಓ ಅನ್ನು ಕೇಂದ್ರವಾಗಿಟ್ಟುಕೊಂಡು ಒಂದು ವೃತ್ತವನ್ನು ರಚಿಸುತ್ತೇನೆ. ಇವಾಗ ಇಲ್ಲಿ ಏನಾಯ್ತಂದ್ರೆ ಎ ಬಿಗೆ ಸಮಾಂತರ ಪಿ ಕ್ಯೂ ಸಮಾಂತರ ಆರ್ ಎಸ್ ರೇಖೆಗಳು ಆಯಿತು. ಇವಾಗ ಇಲ್ಲಿ ಓ ಕೇಂದ್ರವುಳ್ಳ ಒಂದು ವೃತ್ತಕ್ಕೆ ಆರ್ ಎಸ್ ಸರಳ ರೇಖೆಯು ಒಂದು ಛೇದಕ ರೇಖೆಯಾಗಿದೆ. ನೆಕ್ಸ್ಟ್ ಅದೇ ರೀತಿ ಈ ಓ ಕೇಂದ್ರವುಳ್ಳ ವೃತ್ತಕ್ಕೆ ಪಿ ಕ್ಯೂ ಸರಳ ರೇಖೆಯು ಒಂದು ಸ್ಪರ್ಶಕ ರೇಖೆ ಆಗಿದೆ. ಇಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಂತಹ ಮಾಹಿತಿಗೆ ಅನುಗುಣವಾಗಿ ಈ ರೀತಿ ಒಂದು ಚಿತ್ರವನ್ನು ಹಾಕಿಕೊಂಡಿದ್ದೇನೆ. ಇಲ್ಲಿ ವೃತ್ತವನ್ನು ರಚಿಸಿದ್ದೇನೆ. ಇಲ್ಲಿ ಕೊಟ್ಟಿರುವ ಸರಳ ರೇಖೆ ಎ ಬಿಗೆ ಸಮಾಂತರವಾಗಿ ನಾನು ಪಿ ಕ್ಯೂ ಸರಳ ರೇಖೆಯನ್ನು ಎಳೆದುಕೊಂಡಿದ್ದೇನೆ. ಈ ಪಿ ಕ್ಯೂ ಸರಳ ರೇಖೆಯು ಏನಾಗಿದೆ ಅಂದರೆ ಈ ವೃತ್ತಕ್ಕೆ ಒಂದು ಸ್ಪರ್ಶಕವಾಗಿದೆ. ನೆಕ್ಸ್ಟು ಈ ಪಿ ಕ್ಯೂ ಸರಳ ರೇಖೆಗೆ ಸಮಾಂತರವಾಗಿ ಎಳೆದ ಆರ್ ಎಸ್ ರೇಖೆಯು ಈ ವೃತ್ತಕ್ಕೆ ಛೇದಕ ರೇಖೆಯಾಗಿದೆ. ಅಂದರೆ ಪ್ರಶ್ನೆಯಲ್ಲಿ ಕೊಟ್ಟಂತಹ ಮಾಹಿತಿಗೆ ಅನುಗುಣವಾಗಿ ಈ ರೀತಿ ಚಿತ್ರವನ್ನು ರಚಿಸಿದ್ದೇನೆ. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ ನಾಲ್ಕು ಮುಕ್ತಾಯವಾಯಿತು. ಅಂದರೆ ಅಭ್ಯಾಸ ಹತ್ತು ಪಾಯಿಂಟ್ ಒಂದು ಮುಕ್ತಾಯವಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.